ಎಲ್ಲ ಆತ್ಮೀಯರಿಗೆ ನನ್ನ ನಮಸ್ಕಾರಗಳು. ಅನುಭವ ವಯಸ್ಸಿನಿಂದ ಬರುವುದಿಲ್ಲ, ಪರಿಸ್ಥಿತಿಗಳನ್ನು ಎದುರಿಸುವುದರಿಂದ ಬರುತ್ತದೆ. ಅಂದರೆ ನಾವು ಎಲ್ಲಿ ಇದ್ದೇವೆ, ಯಾರ ಹತ್ತಿರ ಇದ್ದೇವೆ, ಅವರ ಮನಗಳು, ಬುದ್ಧಿಗಳು, ಅವರ ಕೆಲಸ ಕಾರ್ಯಗಳು ಹೇಗಿವೆ ಹಾಗೂ ಅವರು ನನ್ನನ್ನು ಹೇಗೆ ನಿಯಂತ್ರಿಸುತ್ತಾರೆ ಹಾಗೂ ಯಾವ ರೀತಿಯಿಂದ ನನ್ನನ್ನು ಮಾತನಾಡಿಸುತ್ತಾರೆ ಮತ್ತು ಕೆಲಸ ಕಾರ್ಯಗಳನ್ನು ನನ್ನಿಂದ ಮಾಡಿಸುತ್ತಾರೆ. ಹೀಗೆ ಮನೆಯಿಂದ ಹಿಡಿದು ಸಮಾಜದವರೆಗೆ ಎಲ್ಲವನ್ನು ನಾವು ಲಕ್ಷ್ಯ ಕೊಡುತ್ತಾ ಹೋಗಬೇಕು. ಏಕೆಂದರೆ ಅನುಭವ ಕೇವಲ ವಯಸ್ಸಾದವರಿಗೆ, ಹಿರಿಯರಿಗೆ ಮಾತ್ರ ಬರುವುದಲ್ಲ. ಅದು ಯಾವುದೇ ಸಮಸ್ಯೆ ಕಾರ್ಯಗಳು ನಮಗೆ ಬಂದಾಗ ಅದರ ತೊಂದರೆಗಳನ್ನು ಅರಿತು ನಾವು ಮೆಟ್ಟಿ ನಿಂತು ಆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುವೆವು. ಕೆಲವರು ನಮ್ಮನ್ನು ಹೀಗಳೆಯುವರು, ಕೆಲವರು ನಮ್ಮನ್ನು ನಿನ್ನಿಂದೇನಾಗುವುದು, ನಿನ್ನ ಹತ್ತಿರ ಏನಿದೆ, ನೀನು ಯಾರು ಎಂತೆಂದು ಎಲ್ಲರೂ ನಮಗೆ ಪರಿಗಣಿಸುವರೇ ಆಗಿರುತ್ತಾರೆ. ಆದರೂ ಕೂಡ ಎಲ್ಲರ ಮಾತನ್ನು ಕೇಳಿ ನಮಗೆ ಅನಿಸಿದ್ದನ್ನು ನಾವು ಆಗ ಮಾಡಿದರೆ ನಾವು ವಿಜಯಿಗಳೇ ಆಗುತ್ತೇವೆ. ಆದ್ದರಿಂದ ಈ ಅನುಭವ ಅನ್ನೋದು ನಮಗೆ ಗೋಚರವಾಗುವುದು ವಯಸ್ಸಿನಿಂದ ಅಲ್ಲ, ಪರಿಸ್ಥಿತಿಗಳನ್ನು ಎದುರಿಸಬೇಕು. ಯಾವುದೇ ಪರಿಸ್ಥಿತಿ ಇರಲಿ, ನೀನೊಬ್ಬನೇ ನಿಂತು ಎಲ್ಲವನ್ನು ಸಿಂಹಾವಲೋಕವನ್ನು ಲೋಕನವನ್ನು ಮಾಡಿ ಅದು ಯಾವ ರೀತಿ ಮಾಡಿದರೆ ಎಲ್ಲರಿಗೂ ಅದು ದೊರಕುವುದು, ಹಾಗೆ ನೀನು ಪರಿಸ್ಥಿತಿಗಳನ್ನು ಎದುರಿಸಿದರೆ ಮಾತ್ರ ಆಗ ನೀನು ಅನುಭವಿ ಎಂತೆಂದು ಹೇಳಬಹುದು. ಧನ್ಯವಾದಗಳು.